ಇಷ್ಟೊಂದು ಗಾಬರಿಗೊಂಡಿದ್ಯಾ?
ಅಲ್ರಿ, ಕಾವೇರಿ ಅಕ್ಕನ ಕಟ್ಗಿ ತರಕಂತ ಅರಣ್ಯ ಕೊಬ್ಬರನ ಕಳ್ಸಿರೇನು?
ಹೌದು, ಮತ್ತೆ ತವರು ಮನೆಯಲ್ಲಿ ಮಹಾರಾಣಿಯಂತೆ ಕೈ ಕಟ್ಟಿ ಕುಳಿತುಕೊಳ್ಬೇಕಂತ ಬಂದಿದ್ದಾಳೇನೋ ಅವಳು.
ಹಾಗಲ್ಲಕ್ಕ ನಾ ಹೇಳ್ತಾ ಇರೋದು, ನಾನು ಹೇಳ್ತಾ ಇರೋದು ಬೇರೆ. ಅರಣ್ಯಕ್ಕಂತ ಕಟ್ಟಿಗೆ ತರೋದಕ್ಕೆ ಹೋದಾಗ ಯಾವನೊಬ್ಬ ನೀಚ ಅವಳನ್ನು ಬಲಾತ್ಕಾರ ಮಾಡಿ ಓಡಿ ಹೋದ್ನಂತೆ. ಆದ ಅವಮಾನ ತಳದೆ ಎಲ್ಲಿ ಜೀವಕ್ಕೆ ಏನಾದ್ರೂ ಮಾಡ್ಕೊಳ್ತಾನೋ ಏನೋ ಅಂತ. ಇರಿ, ನಾನೇ ಹೋಗಿ ಅರಣ್ಯಕ್ಕೆ ಕರ್ಕೊಂಡು ಬರ್ತೀನಿ.
ಬಾರಮ್ಮ, ಈಗ ಬಂದೇನು ಪತಿವ್ರತ ಶಿರೋಮಣಿ? ನಾನು ಅರಣ್ಯಕ್ಕೆ ಕಟ್ಟಿಗೆ ನೆಪ ಮಾಡಿ ಬರ್ತೀನಿ, ನೀನು ಅಲ್ಲಿಗೆ ಬಾ ಅಂತ ಆ ನಿನ್ನ ಮಿಂಟ್ಗಾರನಿಗೆ ಮೊದಲು ಹೇಳಿದಂತೆ ಕಾಣಿಸುತ್ತೆ.
ಎಂತ ಮಾತು ಮಾತಾಡ್ತಾ ಇದ್ದೀ ಬಾ. ದಯವಿಟ್ಟು ಇಂತಹ ಅಪವಾದ ನನ್ನ ಮೇಲೆ ಹೊರಿಸ್ಬೇಡ ತಾಯಿ, ಹೊರಿಸ್ಬೇಡ. ಅಯ್ಯೋ ದೇವ್ರೇ, ಯಾಕಾದ್ರೂ ನನಗೆ ಜೀವದಿಂದ ಇಟ್ಟಿದೀಯ?
ಏಯ್, ಮುಚ್ಚೆ ಬಾಯ್ನ. ಸುಮ್ನೆ ಅರಣ್ಯಕ್ಕೆ ಯಾಕೆ ಬೈತೀಯ? ನೀನು ಮಾಡಿದ ತಪ್ಪನ್ನ ಮುಚ್ಚಿಟ್ಟುಗೋಸ್ಕರ ಬೈತೀಯೇನೆ? ಗಂಡನನ್ನ ಕೊಂದು ಹಾಕಬೇಕು ಅಂತ ಗಸಗಸೆ ಪಾಯಸದಲ್ಲಿ ವಿಷ ಬೆರೆಸಿ ಗಂಡನನ್ನ ಕೊಂದು ಮೆಂಡ್ಗಾರನ ಜೊತೆ ಇರ್ಬೇಕು ಅಂತ ಮಾತಾಡುವ ನೀನೊಬ್ಬ ಚಾಂಡಾಲಿನ ಹೆಣ್ಣು.
ಇಲ್ಲಮ್ಮ, ದಯವಿಟ್ಟು ಇಂಥ ಅಪವಾದ ನನ್ನ ಮೇಲೆ ಹೊರಿಸ್ಬೇಡಮ್ಮ. ಚಿಕ್ಕಪ್ಪ ಅಂತ ಹೇಳ್ದವನು ಮೋಸ ಮಾಡಿಬಿಟ್ಟ. ಅವನಿಂತ ಕಟಕ ಅಂತ ನನಗೆ ಗೊತ್ತಿರ್ಲಿಲ್ಲ. ಅಯ್ಯೋ ದೇವ್ರೆ, ಇನ್ನು ಯಾಕಪ್ಪ ಈ ಭೂಮಿ ಮೇಲೆ ಬದುಕಿಸಿದೀಯ? ಯಾಕಾದ್ರೆ?
ತಾಯಿ ತಾಯಿ ಜೀವಂತವಾಗಿರ್ಬೇಕಾದ್ರೆ ನೀನು ಮದ್ವೆಯಾಗಿ ನಿನ್ನ ಗಂಡನ ಮನೆಗೆ ಹೋದಾಗ ತಾಯಿ ಜೀವಂತವಾಗಿ ಇದ್ದಾಗ ಮಾತ್ರ ತಾಯಿಯ ಋಣ ತವರ ಮನೆಯಲ್ಲಿ ಇರುತ್ತೆ. ತಾಯಿ ಸತ್ತು ಹೋದ ಮೇಲೆ ತವರ ಮನೆ ಸತ್ತು ಹೋಯ್ತು ಅಂತ ತಿಳಿದು ಗಂಡನ ಮನೆಯಲ್ಲೇ ಸು ಅಂತ ತಿಳಿದುಕೊಂಡು ಜೀವನ ಮಾಡಬೇಕು. ಅದನ್ನ ಬಿಟ್ಟು ತವರ ಮನೆಯಲ್ಲಿ ಮಹಾರಾಣಿಯಂತೆ ಸಗಣಿ ತಿನ್ನಕ್ಕೆ ಬಂದೇನೆ ಇಲ್ಲಿಗೆ?
ಬೇಡಮ್ಮ, ನಿನ್ನ ಕೈ ಮುಗಿದು ಬೇಡ್ಕೊತೀನಿ, ದಯವಿಟ್ಟು ಇಂಥ ಮಾತೆಲ್ಲ ಮಾತಾಡ್ಬೇಡಮ್ಮ, ಮಾತಾಡ್ಬೇಡ. ಬಿಡಮ್ಮ, ನನ್ನ ತಮ್ಮ ಇಲ್ಲೇ ಇದ್ರು ಇಷ್ಟರಲ್ಲೇ ಬರ್ತಾನೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ಅವನ್ ಬಂದ್ಮೇಲೆ ಅವನಿಗೆ ಒಂದೆರಡು ಮಾತು ಹೇಳಿ ಈ ಬಡಿ ಯಾಕಪ್ಪ, ಈ ಜಗತ್ತನ್ನೇ ಬಿಟ್ಟು ಹೊರಟೋಗ್ತೀನಮ್ಮ. ಅಲ್ಲಿವರೆಗೂ ಇಲ್ಲಿ ಇರೋದಕ್ಕೆ ಅವಕಾಶ ಕೊಡಪ್ಪ.
ತಮ್ಮ ತಮ್ಮ ತಮ್ಮ, ಮತ್ತೆ ತಮ್ಮನನ್ನ ನೆನಪಿಸ್ಕೊಂಡು ಮಾತಾಡ್ಬೇಡವೇ? ಗಂಡ ಸತ್ತು ಹೋಗಿದ್ದಾನಂದ್ರೆ ಎಲ್ಲಾದ್ರೂ ಬಿದ್ದು ಸಾಯ್ಬೇಕು. ಅದನ್ನ ಬಿಟ್ಟು ಇನ್ನು ಈ ಭೂಮಿಯ ಮೇಲೆ ಇದೆಯಲ್ಲ, ನಿನ್ನಂತ ಸೂಳೆ ಮಾಡುವ ಸೂಳೆ ತನಕ ಎಲ್ಲಿ ಗೊತ್ತಾಗ್ಬೇಕು ಪತಿವ್ರತೆ ಅಂತ.
ಏ ಶೀಲಾ, ಸಾಕು, ಬಾಯ್ ಬಿಗಡ ಮಾತಾಡೆ. ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಬಗ್ಗೆ ಈ ರೀತಿ ಬೋಗುತ್ತಾ ಇದೆಯಲ್ಲ, ನಾಚಿಕೆ ಆಗುದಿಲ್ವೇನೆ ನಿನ್ನ ಹೇಸಿ ಜನ್ಮಕ್ಕೆ?
ಏ ಚಿನಾಲಿ, ಬಾಯ್ ಮುಚ್ಚೆ. ನಮ್ಮ ಮನೆ ಕೆಲಸದಾಳಾಗಿ ನೀನು ನನ್ನ ಎದುರುಗಡೆ ನಿಂತು ನನಗೆ ಏಕವಚನದಿಂದ ಮಾತಾಡುವ ನಿನಗೆ ಎಷ್ಟು ಧೈರ್ಯ ಇರಬೇಕೆ?
ಆಶಾ, ಹೋಗ್ಲಿ ಬಿಡಮ್ಮ.
ನೀ ಸುಮ್ನಿರಕ್ಕ, ನಿನಗೇನ್ ಗೊತ್ತು ಇವಳ ನೀಚು ಬುದ್ಧಿ? ಎಲ್ಲಿಂದಳ ಬಂದು ಇವಳು ನಿನ್ನ ಮೇಲೆ ಇಷ್ಟೊಂದು ಅಧಿಕಾರ ಚಲಾಯಿಸ್ತಾ ಇದ್ದಾಳಲ್ಲ. ಅಕ್ಕ, ಇದು ನಿನ್ನ ತವ್ರ ಮನೆ. ಈ ರೀತಿ ನಾಯಿ ಅಂತ ಬೊಗಳಗ ಇವಳಿಗೆ ಕಾಲಿರುವ ಮೆಟ್ಟಿನಿಂದ ಹೊಡೆಯುವ ಅಧಿಕಾರ ನಿನಗಿದೆ ಈ ತವ್ರ ಮನೇಲಿ.
ಏಯ್!
ಆ.
ಮುಚ್ಚೆ ಬಾಯ್ನ. ಈ ಮನೆಯಲ್ಲಿ ಇವಳಿಗೆ ಯಾಕಿದೆ ಅಧಿಕಾರ? ನನಗಿದೆ.
ಹ. ಇವತ್ತಲ್ಲ ನಾಳೆ ಶಿವರಾಜನ ಬಂದೇ ಬರ್ತಾನೆ. ಮಲ್ಲೇಶನ ಮದುವೆಯಾಗಿ ನೀನ್ ಹೇಗೆ ಬಂದು ಈ ಮನೆಯಲ್ಲಿ ಅಧಿಕಾರ ಚಲಾಯಿಸ್ತಾ ಇದೆಯಲ್ಲ, ಅದೇ ರೀತಿ ಸುಮಾ ಕೂಡ ಶಿವರಾಜನನ್ನ ಮದುವೆಯಾಗಿ ತಾಳಿ ಕಟ್ಟಿಸ್ಕೊಂಡು ಈ ಮನೆಗೆ ಸೊಸೆಯಾಗಿ ಬರ್ತಾಳಲ್ಲ, ಆವಾಗ ಆವಾಗ ನೀನು ಒದ್ದು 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 ಮನೆಯಿಂದ ಹೊರ ಹಾಕ್ತಲ್ಲ, ಆವಾಗ ಗೊತ್ತಾಗುತ್ತೆ ಏನು ಅಂತ.
ಏನೇ ಬಜಾರ್ ಹೆಣ್ಣೆ, ನನ್ನ ಮನೆಗೆ ಬಂದು ನನಗೆ ಬಾಯಿಗೆ ಬಂದ ಮನ ಮಾತಾಡ್ತೀನಿ ನಿನ್ನ.
ಈಚೆಗೆ ಹಿಡಿದ್ರಪ್ಪ ಕಿಲೋ ಆಗಲ್ಲ, ಮತ್ತೆ ನನ್ನ ಮೇಲೆ ಹಾರಾಡಕ್ ಬರ್ತಾಳಿಕ್ಕಿ. ಬಾ, ನನ್ನ ಬಡಿತೀಯ? ಬಾ, ನಂದರಾಲಿ ನಿಂದರಾಲಿ ಇವತ್ತ ಬಾರೆ. ಒಂದ್ ಕೊಡಬಾರ್ದ ಕೊಟ್ನಂದ್ರ ನೀರ್ ನೀರ್ ಅಂತ 3 ದಿನ ಸತ್ತಿ.
ಏಯ್, ನೋಡ್ಕೊಳ್ತೀನಿ ನೀನು, ನಿನ್ನ ಮಾತ್ರ ನಾನು ಬಿಡೋದಿಲ್ಲ. ತೋಟದಲ್ಲಿರುವ ನನ್ನ ಗಂಡನಿಗೆ ವಿಷಯ ತಿಳಿಸಿ ನಿನ್ನ ಮೈ ಚರ್ಮ ಸುಲಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಶೀಲಾನೇ ಅಲ್ಲ.
ಹೋಗ್ಯವ ಗಿರಬಳ್ನ್ಯಾಗದಿ ಹೋಗು, ಬಂದ ಇಲ್ಲ ಹಾರಾಡಾಕ.
ಆಶಾ, ಸುಮ್ನೆ ಅವಳನ್ನ ಯಾಕಮ್ಮ ತಡ್ಕೊಳಕ್ ಹೋದೆ? ಅದು ಮೊದ್ಲೇ ಹೊಲಸು ಹಂದಿ ಅಂತ ಗೊತ್ತಿದ್ದು ಕೂಡ ನಾವ್ ಯಾಕಮ್ಮ ಅದಕ್ಕೆ ತೆಕ್ಕಿ ಬಡದಕ್ಕೆ ಹೋಗ್ಬೇಕು? ಈಗ ತೋಟಕ್ಕೆ ಹೋಗಿ ಮಲ್ಲೇಶಣ್ಣನ ಮುಂದೆ ಇಲ್ಲ ಸಲ್ಲದ ವಿಚಾರ ಹೇಳಿ ಮತ್ತೇನ್ ದೊಡ್ಡದಾದಂತ ಮಾಡ್ತಾವ ಏನೋ.
ಹಂಗೇನು ಆಗಲ್ಲಕ್ಕ, ನೀನ್ ಸುಮ್ನಿರು. ಮಲ್ಲೇಶಣ್ಣ ತೋಟದಾಗ ಅದಾನ, ಈಕೇನ್ ಮಾತಾಡಲ್ಲ, ಎಲ್ಲ ಹೋಗಿ ಮಲ್ಲೇಶಣ್ಣನ ಮುಂದೆ ಹೇಳಿ ಈಕೆ ಮೈಯಾಗಿನ ಚರ್ಮ ಸುಲಿಸ್ತೀನಿ. ನೀ ಸುಮ್ನಿರಕ್ಕ, ನಾನು ಬರ್ತೀನಿ.
ಅಯ್ಯೋ ದೇವ್ರೇ, ಮತ್ತೆ ಯಾವ ಹೊಸ ರಾದಂತ ಆಗದಂತೆ ನೀನೇ ಕಾಪಾಡ್ಬೇಕಪ್ಪ, ನೀನೇ ಕಾಪಾಡ್ಬೇಕು.
ಅರ್ಜೆಂಟ್ ಬಾ ಅಂತ ನನ್ನ ಮಗನಿಗೆ ಫೋನ್ ಮಾಡಿ ಹಾಸ್ಟೆಲ್ನಿಂದ ಯೇಸುಮಾರನ್ನು ಎಳೆತರಿಸಿ ಇಬ್ಬರ ಮದುವೆ ಮುಗಿಸಿ ಬಿಡ್ತೇನೆ.
ನೀನ್ ಯಾಕ್ ಬಂದೆ ಮತ್ತೆ ಈ ಮನೆಗೆ?
ನನ್ನ ಜೀವ ಇರೋವರೆಗೂ ಆ ಮದುವೆ ನಡೆಯೋದಕ್ಕೆ ಎಂದಿಗೂ ಸಾಧ್ಯ ಇಲ್ಲ ಕಣೋ.
ಆಹಾ, ನಾನು ಅದಕ್ಕಾಗಿ ಬಂದೀನಿ. ನಿನ್ನ ಶೀಲ ಹಾಳು ಮಾಡ್ತಿದ್ರೆ ಅದೇ ಅರಣ್ಯದಲ್ಲಿ ನೀನು ಹಾಗೆ ನೀನು ಸತ್ತು ಹೋದಳಂತ ತಿಳಿದಿದ್ದೆ. ಆದರೆ ನೀ ಸಾಯದೆ ಹಾಗೆ ಬದುಕಿ ಉಳಿದಿರುವೆ. ಈಗ ನನ್ನ ಕೈ ಯಾರು ನಿನ್ನ ಇಸ ಕುಡಿಸಿ ಯಾವ ಲೋಕಕ್ಕೆ ಕಳಿಸಿ ಕೊಡ್ತಾರೆ? ಹೇ!
ಅಮ್ಮ, ಯಾಕಮ್ಮ ನನ್ನ ನೀನು ಬದುಕಿಸಿದೀಯ? ತವ್ರ ಮನೆಯಲ್ಲಿ ಗಂಡನಲ್ಲಿ ವಿಷ ಹಾಕಿ ಕೊಡ್ಲು ಅಂತ ಅತ್ತೆ ನನಗೆ ಅಪವಾದ ಕೊಟ್ಲು. ತವ್ರ ಮನೆಯಲ್ಲಿ ಗಂಡನನ್ನ ಕೊಂದು ಸೆಗಣಿ ತಿನ್ನೋದಕ್ಕೆ ಬಂದಿದೆ ಅಂತ ಅಣ್ಣನ ಹೆಂಡತಿ ಜಗದ್ಲು. ಇಷ್ಟೆಲ್ಲ ಆದ್ರೂ ನನ್ನನ್ನು ಯಾಕಮ್ಮ ಈ ಭೂಮಿ ಮೇಲೆ ಇಟ್ಟಿದೀಯ? ನಿನ್ನ ಜೊತೆ ನನಗೂ ಕರ್ಕೊಂಡು ಹೋಗ್ಬೇಕಾಗಿತ್ತಲ್ಲ ತಾಯಿ. ಇಂಥ ಎಲ್ಲ ಚಿತ್ರ ಹಿಂಸೆ ಅನುಭವಿಸ್ಲಿ ಅಂತ ನನ್ನನ್ನು ಇನ್ನೂ ಜೀವದಿಂದ ಇಟ್ಟಿದೀಯ ತಾಯಿ, ಈ ಜೀವದಿಂದ ಇಟ್ಟಿದೀಯ. ನನ್ನ ಮಗಳ ಮದುವೆನ ತಮ್ಮನ ಜೊತೆ ಮಾಡ್ಬೇಕು ಅಂತ, ನನ್ನ ತವರಿನ ಹಂಬಲ ನೆರವೇರಿಸ್ಬೇಕು ಅಂತ ನಾನಿಂದ ಬದುಕಿದ್ದೀನಿ. ಅಮ್ಮ, ಶಿವರಾಜ, ನನಗೆ ಮೋಸದಿಂದ ವಿಷ ಕುಡಿಸಿ ಹೊರಟೋಗ್ಬಿಟ್ಟಪ್ಪ ನನ್ನ ಚಿಕ್ಕಪ್ಪ.
ಅಕ್ಕ, ಶುಗರ್ ಫ್ಯಾಕ್ಟರಿಯಲ್ಲಿ ಮ್ಯಾನೇಜರ್ ಕೆಲಸ ಸಿಕ್ಕ ವಿಷಯವನ್ನು.
ಕಾವೇರಿ, ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿ ಬಿಡಮ್ಮ. ಆ ನನ್ನ ತಮ್ಮ ಧರ್ಮರಾಜನ ಮಾತಿಗೆ ಕಿವಿಗೊಟ್ಟು ಮಾಡಬಾರ್ದು ಕೆಲಸ ಎಲ್ಲ ಮಾಡಿದ್ನೆವ. ನಾ ಮಾಡಿದ ತಪ್ಪಿಗೆ ಬ್ರಿಡ್ಜ್ ಮ್ಯಾಗಿಂದ ಕೆಳಗ್ ಬಿದ್ದು ಸಾಯ್ಬೇಕಂತ ಹೋಗಿದ್ದೆ. ಆದ್ರೆ ಊರಿಗೆ ಬರ್ತಾ ಇರೋ ಶಿವರಾಜ ನನ್ನ ಸಾವಿನಿಂದ ಪಾರು ಮಾಡ್ಕೊಂಡು ಊರಿಗೆ ಕರ್ಕೊಂಡ್ ಬಂದನ. ದಯವಿಟ್ಟು ನನ್ನ ಕ್ಷಮಿಸ್ಬಿಡವ, ಕ್ಷಮಿಸ್ಬಿಡು.
ದೊಡ್ಡವರಾಗಿ ನನ್ನ ಮುಂದೆ ಕೈ ಮುಗಿಬೇಡಿ. ಎಷ್ಟೇ ಆದ್ರೂ ನಿಮ್ ತಪ್ಪಿನಾದ್ರು ನಿಮ್ಗಾಯ್ತಲ್ಲ, ನನ್ಗಷ್ಟೇ ಸಾಕು.
ಅಕ್ಕ, ಶುಗರ್ ಫ್ಯಾಕ್ಟರಿಯಲ್ಲಿ ಮ್ಯಾನೇಜರ್ ಕೆಲಸ ಸಿಕ್ಕ ವಿಷಯವನ್ನು ಸಂತೋಷದಿಂದ ಹೇಳಲು ಓಡೋಡಿ ಬಂದರೆ ಇದೇ ನಮ್ಮ ನಿನ್ನ ಪರಿಸ್ಥಿತಿ.
ಶಿವರಾಜ, ನನಗೆ ವಿಷ ಕೊಡಿಸಿ ಹೊರಟೋಗ್ಬಿಟ್ಟಪ್ಪ ಆ ನಮ್ಮ ಚಿಕ್ಕಪ್ಪ.
ಅಕ್ಕ, ಚಿಕ್ಕಪ್ಪ ಇಂಥ ಕೆಟ್ಟ ಕೆಲಸ ಮಾಡಿದ್ದಾನೆಂದರೆ ನನಗೆ ನಂಬಿಕೆ ಆಗ್ತಿಲ್ವಲ್ಲಮ್ಮ, ನಂಬಿಕೆ ಆಗ್ತಿಲ್ಲ.
ಅವನು ಒಳ್ಳೆಯವಂತರ ನಟಿಸಿ ಬಂದಲ್ಲ ಎರಡಲ್ಲ ನೂರಾರು ಕೆಟ್ಟ ಕೆಲಸಗಳನ್ನ ಮಾಡಿದದು. ತನ್ನ ಮಗನಿಗೆ ಹೇಳಿ ನಿನ್ನ ಕಾಲೇಜಿಂದ ಡಿಮಾರ್ ಮಾಡಿಸಿದ್ದು ಅವನೇ. ಸರ್ಕಾರಿ ಗೋಡೌನ್ದಲ್ಲಿ ತಾನೇ ಲೂಟಿ ಮಾಡಿ ಆ ಅಪವಾದವನ್ನ ನಿನ್ ತಲೆ ಮೇಲೆ ಹೊರಿಸಿದ. ಅಷ್ಟೇ ಅಲ್ಲಪ್ಪ, ಅರಣ್ಯದಲ್ಲಿ ಒಬ್ಬ ಕಾಮುಕನನ್ನ ಕರ್ಕೊಂಡು ಬಂದು ತನ್ನ ಶೀಲವನ್ನೇ ಹಾಳು ಮಾಡಿಸ್ಬಿಟ್ಟ. ಶಿವರಾಜ, ತವ್ರ ಮನೆಗೆ ಬಂದ್ರೆ ಅಣ್ಣನ ಹೆಂಡತಿ ನನಗ್ ಬಾಯಿಗೆ ಬಂದಂತೆ ಮಾತಾಡ್ಬಿಟ್ಲು. ಅವಳ ಕೈಯಲ್ಲಿ ಸಿಕ್ಕು ನನ್ನ ಜೀವನ ನಾಯಿಗಿಂತ ಕೀಳಾಗ್ಬಿಟ್ಟಿದೆ ಅಪ್ಪ, ನಾಯಿಗಿಂತ ಕೀಳಾಗ್ಬಿಟ್ಟಿದೆ. ಅದಕ್ಕೆ ಬಲ್ಲವರು ಹೇಳ್ತಾರೆ, ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗ್ಬಾರ್ದು ಅಂತ. ತಾಯಿ ಸತ್ತ ಮೇಲೆ ತವರಿಗೆ ಯಾವತ್ತೂ ಹೋಗ್ಬಾರ್ದಪ್ಪ. ಅಪ್ಪ.
ಅಕ್ಕ, ಸಮಾಧಾನ ತಂದ್ಕೊಳ್ಳಮ್ಮ, ಸಮಾಧಾನ ತಂದ್ಕೊ. ನಿನ್ನನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುತ್ತೇನೆ, ನಡೆಯಕ್ಕ ನಡೆ.
ಬೇಡಪ್ಪ, ಬೇಡ, ನಾನಿನ್ನು ಹೆಚ್ಚೊತ್ತು ಬದುಕೋದಿಲ್ಲ. ಆ ನಮ್ಮ ಚಿಕ್ಕಪ್ಪ ತನ್ನ ಮಗನಿಂದ ನಮ್ಮ ಸುಮಾಳನ ಹಾಸ್ಟೆಲಿಂದ ಎಳೆ ತರಿಸಿ ಅವನ ಜೊತೆ ಮದುವೆ ಮಾಡ್ಬೇಕು ಅಂತ ಎಲ್ಲ ಸಿದ್ಧತೆ ಮಾಡಿದನು. ಎಲ್ಲ ಸಿದ್ಧತೆ.
ಕಾವೇರಿ, ಏನ್ ಹೇಳ್ತಾ ಇದ್ದೀಯ ನೀನು? ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ತಿಳಿದುಕೋ. ನನ್ನ ಮೊಮ್ಮಗಳ ಮದುವೆ ನಿನ್ನ ತಮ್ಮ ಶಿವರಾಜನ್ ಜೊತೆ ನಾನೇ ನಿಂತು ಮಾಡ್ತೀನಿ. ನಿನ್ನ ತವರಿನ ಹಂಬಲವನ್ನು ನಾನು ನೆರವೇರಿಸ್ತೀನಿ. ಈ ಮಾತು ಸತ್ಯವಾಗಿ ನಡ್ಸ್ಕೊಡ್ತೀನಮ್ಮ. ಆ ನೀಚ ನನ್ನ ತಮ್ಮ ಅದು ಹೇಗೆ ಮದುವೆ ಮಾಡ್ತಾನೆ ನಾನು ನೋಡ್ತೀನಿ. ನಾನು ಬರ್ತೀನಮ್ಮ, ನಾನು ಬರ್ತೀನಿ.
ನನ್ನ ಒಂದು ಕೊನೆಯ ಆಸೆಯನ್ನು ನೆರವೇರಿಸ. ನನ್ನ ಸುಮಾಳನ್ನ ನೀನೇ ಮದುವೆ ಮಾಡ್ಕೊಂಡು ನನ್ನ ತವರಿನ ಹಂಬಲವನ್ನ ಈಡೇರಿಸ್ಕೊಡಪ್ಪ. ಯಾವತ್ತು ಸುಮಾಳ ಕೈ ಬಿಡ್ಬೇಡ ತಮ್ಮ, ಯಾವತ್ತು ಅವಳ ಕೈ ಬಿಡ್ಬೇಡ. ಅಪ್ಪ.
ಅಕ್ಕ, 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 ನನ್ನ ಬದುಕಿನಲ್ಲಿ ಏನೇ ಕಷ್ಟ ಬಂದರನು ನಿನ್ನನ್ನು ಸುಖವಾಗಿ ನೋಡಿಕೊಳ್ಳುತ್ತೇನೆಂದು ಹೆತ್ತ ತಾಯಿವಾಗ ಮಾತು ಕೊಟ್ಟಿದ್ದೇನಲ್ಲಮ್ಮ, ಮಾತು. ಅಕ್ಕ, ನನ್ನ ಪ್ರಾಣ ಒತ್ತೆ ಇಟ್ಟಾದರೂ ನಿನ್ನ ಬದುಕಿಸಿಕೊಳ್ಳುತ್ತೇನೆಂದು ತಾಯಿ ಸಾಯುವಾಗ ಮಾತು ಕೊಟ್ಟಿದ್ದೇನಲ್ಲಮ್ಮ, ಮಾತು ಕೊಟ್ಟಿದ್ದೆ. ಅಕ್ಕ, ತಾಯಿ ಸತ್ತರು ತಾಯಿ ಸ್ಥಾನವನ್ನು ತುಂಬಿ ಬಿಟ್ಟಿದ್ದಲ್ಲಕ್ಕ, ನೀನು ತುಂಬಿದ್ದಲ್ಲ. ಪರೀಕ್ಷೆಗೆ ಹೋಗುವಾಗ ಚೆನ್ನಾಗಿ ಅಭ್ಯಾಸ ಮಾಡಿ ಕಾಲೇಜಿಗೆ ಫಸ್ಟ್ ಬಾ ಅಂತ ಆಶೀರ್ವಾದ ಮಾಡಿದ್ದಲ್ಲಮ್ಮ. ಅಕ್ಕ, ತಂದೆ ಆಶೀರ್ವಾದ ಮಾಡಿ ಈ ಲೋಕವನ್ನೇ ಬಿಟ್ಟು ಹೋದರಕ್ಕ. ನೀನು ಕೂಡ ಅವರ ದಾರಿಯನ್ನೇ ತುಳಿದು ಬಿಟ್ಟೆಯಲ್ಲಕ್ಕ. ಅಕ್ಕ, ನಾನಿನ್ನು ನನ್ನ ಕಷ್ಟವನ್ನು ಯಾರಿಗೆ ಹೇಳಿಕೊಳ್ಳಲ್ಲಕ್ಕ, ಯಾರಿಗೆ ಹೇಳಿಕೊಳ್ಳಲ್ಲ. ಅಕ್ಕ, ನನಗೆ ಕೆಲಸ ಸಿಕ್ಕ ಸಂತೋಷದಲ್ಲಿ ನಿನಗೆ ಸೀರೆಯನ್ನು ಉಡುಗೊರೆಯಾಗಿ ಕೊಡಬೇಕಂದರೆ ಈ ನಿನ್ನ ಶವವನ್ನು ನೋಡಿ ನಾನೇನು ಮಾಡಲಕ್ಕ, ನಾನೇನು? ಅಕ್ಕ, ನಾನಿನ್ನು ಯಾರಿಗೆ ಅಕ್ಕ ಎಂದು ಕರೆಯಲಕ್ಕ? ಒಮ್ಮೆಯಾದರೂ ತಮ್ಮ ಎಂದ ಈ ತಮ್ಮನನ್ನು ಕೂಗಕ್ಕ, ಕೂಗು.
ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಎನ್ನುವಂತೆ ಇಷ್ಟೊಂದು ನೀಚ ಕಾರ್ಯಗಳನ್ನು ಮಾಡುತ್ತಾ ಹೊರಟಿರುವ ಎಲೆ ಧರ್ಮರಾಜ, ನನ್ನ ಬಾಳಿನಲ್ಲಿ ಏನೇ ಕಷ್ಟ ಕೊಟ್ಟರೂ ಎಲ್ಲವೂ ನನ್ನ ಕಾವೇರಕ್ಕನ ಸಲುವಾಗಿ ಸಹಿಸಿಕೊಂಡು ಹೊರಟಿದ್ದೆ. ಆದರೆ ಈಗ ಇವಳನ್ನು ಬಲೆ ತೆಗೆದುಕೊಂಡೆ ಎಂದ ಮೇಲೆ ಇನ್ನು ಮುಂದೆ ಕೈ ಕಟ್ಟಿ ಕುಳಿತುಕೊಳ್ಳೋದಕ್ಕೆ ನಾನೇನು ರಣಹೇಡಿಯಲ್ಲಲೇ ಕಿರಾತಕ. ಆ ರಣ ಹತ್ತುಗಳು ಹೇಗೆ ಹಸಿ ಮಾಂಸ ಹರಿದು ತಿಂದಂತೆ ಹೆಜ್ಜೆ ಹೆಜ್ಜೆಗೂ ಕಣ್ಣೀರಿನ ಹೊಳೆಯನ್ನು ಹರಿಸಲು ಕಾರಣನಾದ ಆ ಧರ್ಮರಾಜನ ರೆಕ್ಕೆಯನ್ನು ಕತ್ತರಿಸಿ ಹಾಕಿ ಯಮಲೋಕಕ್ಕೆ ಕಳಿಸದಿದ್ದರೆ ನನ್ನ ಹೆಸರು ಶಿವರಾಜನೇ ಅಲ್ಲ. ಗಂಡನ ಜೊತೆ ಹೊಂದಿಕೊಂಡು ಸರಿಯಾಗಿ ಬಾಳುವ ಮಾಡದೆ ಈ ಮನೆತನಕ್ಕೆ ಕಿಚ್ಚು ಹಚ್ಚಿ ಮನೆತನದ ಮರ್ಯಾದೆಯನ್ನು ಹಾಳು ಮಾಡಿದ ಮಾನಗೇಡಿ ಭ್ರಷ್ಟ ಸೊಸೆಯೆಂದರ ಮೈದನನಾಗಿ ಹುಟ್ಟಿದ ಈ ಶಿವರಾಜನ ಸವಾಲು.
ಲೇ ಧರ್ಮ, ಊರಿನಲ್ಲಿ ಒಳ್ಳೆ ತರ ಮುಖವಾಡ ಹಾಕಿಕೊಂಡು ಹೆಜ್ಜೆ ಹೆಜ್ಜೆಗೂ ಧರ್ಮ ಕಾರ್ಯಗಳನ್ನು ಮಾಡುತ್ತಾ ಹೊರಟಿರುವಿಲ್ಲ ಧರ್ಮರಾಜ. ಉಸಿರು ಒಳ್ಳೆ ತರ ಬಣ್ಣ ಬದಲಾಯಿಸುತ್ತಾ, ಯಾರಿಗೆ ಗೊತ್ತಾಗದಂತೆ ನಡೆಸುತ್ತಾ ನಮ್ಮ ಮನೆತನದ ನೆಮ್ಮದಿಯನ್ನು ಹಾಳು ಮಾಡಿದ ನಿನ್ನ ಉಸಿರನ್ನು ನಿಲ್ಲಿಸದಿದ್ದರೆ ನನ್ನ ಹೆಸರು ಶಿವರಾಜನೇ ಅಲ್ಲ. ಹೇ, ಹೇ.
ವಿಶ್ವವ್ಯೂಹವೇ ಗುಡ್ಡಿಗದವನು ಹತ್ತಿ ಹಿಡಿದು.